ನಮಸ್ಕಾರ ಸ್ನೇಹಿತರೆ, ಫೇಸ್‌ಬುಕ್ ಪ್ರಪಂಚದಲ್ಲಿ 300 ಕೋಟಿಗೂ ಅಧಿಕ ಚಂದಾದಾರರನ್ನು ಹೊಂದಿದ ಸಾಮಾಜಿಕ ಮಾಧ್ಯಮ ಇದಾಗಿದೆ. ನಾವು ಇದನ್ನು ನಮ್ಮ ಸ್ನೇಹಿತರೊಂದಿಗೆ ಸಂಪರ್ಕ ಸಾಧಿಸಲು, ಚರ್ಚೆ ಮಾಡಲು, ವಸ್ತುಗಳ ಮರುಮಾರಾಟ ಹಾಗೂ ಜಾಹೀರಾತು ನೀಡಲು ಬಳಸುತ್ತೇವೆ. ಆದರೆ ಇದನ್ನು ಇದೇ ಉದ್ದೇಶಕ್ಕೆ ಮಾಡಿದ್ದು ಅಲ್ಲವೇ ಅಲ್ಲ. ಫೇಸ್‌ಬುಕ್ ಹುಟ್ಟಿದ್ದು ಒಂದು ಲವ್ ಫೇಲ್ಯೂರ್ ಮತ್ತು ರಿವೆಂಜಿಂದ ಅಂದರೆ ನೀವು ನಂಬುವೀರಾ? ಫೇಸ್ಬುಕ್ಕಿನ ಕತೆ 2003ರಲ್ಲಿ ಆರಂಭವಾಗುತ್ತದೆ. ಮಾರ್ಕ್ ಜುಕರ್ಬರ್ಗ್ ಎನ್ನುವ 19 ವರ್ಷದ ತರುಣ ಹಾರ್ವರ್ಡ್ ಯೂನಿವರ್ಸಿಟಿಯಲ್ಲಿ ಓದುತ್ತಿದ್ದಾಗ ಒಬ್ಬಳು ತರುಣಿಯೊಂದಿಗೆ ಪ್ರೀತಿಯಲ್ಲಿ ಮೋಸವನ್ನು ಹೊಂದಿದ ಕಾರಣದಿಂದ ಮಾರ್ಕ್ ಏನು ಮಾಡಿದ ಎಂದು ನೀವು ಕೇಳಿದರೆ ಆಶ್ಚರ್ಯಚಕಿತರಾಗುತ್ತೀರಿ. ಮಾರ್ಕ್ ಹಾರ್ವರ್ಡ್ ಕಾಲೇಜಿನ ಡೇಟಾಬೇಸನ್ನು ಹ್ಯಾಕ್ ಮಾಡಿ ಅದರಲ್ಲಿರುವ ಎಲ್ಲ ಹುಡುಗಿಯರ ಫೋಟೋಗಳನ್ನು ಕದ್ದು ಫೇಸ್ ಮ್ಯಾಶ್ ಎನ್ನುವ ಹೆಸರಿನ ವೆಬ್ಸೈಟ್ ರಚಿಸಿ ಅದರಲ್ಲಿ ಎರಡು ಹುಡುಗಿಯರ ಫೋಟೋಗಳನ್ನು ಅಕ್ಕಪಕ್ಕ ಹಾಕಿ ಯಾರು ಹಾಟ್ ಯಾರು ನಾಟ್ ಎಂದು ವೋಟ್ ಮಾಡಲು ಪ್ರೇರೇಪಿಸುತ್ತಾನೆ. ಇದರ ಪರಿಣಾಮವಾಗಿ ಹಾರ್ವರ್ಡ್ ಸರ್ವರ್ಗಳು ಕ್ರ್ಯಾಶ್ ಆದವು. ಫೋಟೋದಲ್ಲಿ ಇದ್ದ ಹುಡುಗಿಯರು ಮಾರ್ಕ್ ವಿರುದ್ಧ ತಿರುಗಿಬಿದ್ದರು. ಇದು ಫೇಸ್ಬುಕ್ಕಿಗೆ ಅದು ಅಡಿಪಾಯವಾಯಿತು. ಈ ಕಥೆಯ ಮುಂದುವರಿದ ಭಾಗದಲ್ಲಿ ಹಾರ್ವರ್ಡ್ನಲ್ಲಿ ವಿಂಕಲ್ವಾಸ್ ಟ್ವಿನ್ಸ್ ಎನ್ನುವ ಅಣ್ಣ ತಮ್ಮಂದಿರು ಮಾರ್ಕ್ ಬಳಿ ಬಂದು ನಮಗೊಂದು ಸೋಷಿಯಲ್ ನೆಟ್ವರ್ಕ್ ಮಾಡಿಕೊಡು ಎಂದು ಕೇಳಿದರು. ಮಾರ್ಕ್ ಅವರ ಜೊತೆ ಕೆಲಸ ಮಾಡುತ್ತೇನೆಂದು ಒಪ್ಪಿ ಕೊನೆಗೆ ಅವರಿಗೇ ಚೆಂಬು ಕೊಟ್ಟು ಅವರ ಆಲೋಚನೆಯನ್ನೇ ಬಳಸಿ ತನ್ನದೇ ಆದ the Facebook ಎಂಬ ಹೆಸರಿನಲ್ಲಿ ಒಂದು ಸೋಷಿಯಲ್ ನೆಟ್ವರ್ಕ್ ಅನ್ನು ಸ್ಥಾಪಿಸಿದನು. ಈ the Facebook ಅಲ್ಲಿ ಏನಿತ್ತು? ಜನರಿಗೆ ಸಹಜವಾಗಿ ಇರುವ ಕುತೂಹಲವಾಗಿರುವ ಬೇರೆಯವರ ಜೀವನದಲ್ಲಿ ಏನಾಗುತ್ತಿದೆ, ಅವರು ಸಿಂಗಲಾ ಕಮಿಟೆಡಾ ಎನ್ನುವಂತಹ ಮಾನವ ಸಹಜವಾದ ಕುತೂಹಲವನ್ನೇ ಬಂಡವಾಳವಾಗಿಸುತ್ತಾನೆ. ಫೇಸ್‌ಬುಕ್ ಇಷ್ಟೊಂದು ಬೃಹತ್ ಸಾಮ್ರಾಜ್ಯವನ್ನು ಕಟ್ಟಲು ಮುಖ್ಯ ಕಾರಣವೇ ಆ ಲೈಕ್ ಬಟನ್. ಆರಂಭದಲ್ಲಿ ಲೈಕ್ ಬಟನ್ ಇರಲಿಲ್ಲ. ಯಾವಾಗ ಇದನ್ನು ತಂದರೋ ಆಗ ಜನರಿಗೆ ಒಂದು ವ್ಯಾಲಿಡೇಷನ್ ಅನ್ನು ಹುಚ್ಚು ಹಿಡಿಯಿತು. ಅಂದರೆ ನನ್ನ ಫೋಟೋಗೆ ಎಷ್ಟು ಜನರು ಲೈಕ್ ಮಾಡಿದರು ಎಂದು. ಇಲ್ಲಿ ಮಾನವನ ಮೆದುಳಿನಲ್ಲಿ ಬಿಡುಗಡೆಯಾಗುವ ಡೋಪಮೈನ್ ಅನ್ನು ಸರಿಯಾಗಿ ಬಳಸಿದರು ಎಂದು ಹೇಳಬಹುದು. ಫೇಸ್‌ಬುಕ್ ಫ್ರೀ ಯಾಕೆ ಎಂದರೆ ಮಾರ್ಕ್ಗೆ ಗೊತ್ತಿತ್ತು data is the new oil ಎಂದು. ಅಂದರೆ ನಿಮ್ಮ ಹೆಸರು, ವಯಸ್ಸು, ನೀವು ಏನನ್ನು ಇಷ್ಟಪಡುತ್ತೀರಾ, ಯಾರ ಜೊತೆಗೆ ಮಾತನಾಡುತ್ತೀರಾ ಎನ್ನುವಂಥ ಮಾಹಿತಿಯನ್ನು ಜಾಹೀರಾತು ಕಂಪನಿಗಳಿಗೆ ಮಾರಿ ತನ್ನ ಲಾಭವನ್ನು ಗಳಿಸಿತು. ಇನ್ಸ್ಟಾಗ್ರಾಮ್ ಅಬ್ಸರ್ವೇಷನ್ ಎನ್ನುವ ಫ್ಯಾಕ್ಟರಿಯಿಂದ ಹುಟ್ಟಿದರೆ ಫೇಸ್‌ಬುಕ್ ಮನಃಶಾಸ್ತ್ರದ ಹ್ಯಾಕಿಂಗ್ನಿಂದ ಹುಟ್ಟಿತು. ಜನರಿಗೆ ತಮ್ಮ ಬಗ್ಗೆ ಹೇಳಿಕೊಳ್ಳಲು ಇಷ್ಟ, ಜನರಿಗೆ ಬೇರೆಯವರ ವಿಷಯ ತಿಳಿದುಕೊಳ್ಳಲೂ ಇಷ್ಟ. ಈಗೋ ಮತ್ತು ಕ್ಯೂರಿಯಾಸಿಟಿ ಎನ್ನುವ ಎರಡು ವೀಕ್ನೆಸ್ ಅನ್ನು ಬಳಸಿ ಮಾಡಿದ ಬಿಸ್ನೆಸ್ ಫೇಸ್‌ಬುಕ್. ಧನ್ಯವಾದಗಳು.